ಪೈನಾಪಲ್ ಆರ್ ಅನಾನಸ್ನಿಂದ ಎಷ್ಟು ಆದಾಯವನ್ನು ಪಡಿಬೋದು, 1 ಎಕರೆಯಲ್ಲಿ ಎಷ್ಟು ಸಸಿ ನೆಟ್ಟರೆ ಎಷ್ಟು ಇಳುವರಿ ಬರುತ್ತೆ, ಇದರಿಂದ ಬರುವ ಆದಾಯ ಮತ್ತು ಖರ್ಚು. 1 ಎಕರೆ ಇದ್ದರೆ ಈ ತರಹದ ಬಿಸ್ನೆಸ್ ಮಾಡೋದು ಬೆಸ್ಟ್. ಇನ್ನೊಬ್ಬರ ಹತ್ತಿರ ಹೋಗಿ ಯಾಕೆ ಗುಲಾಮರ ಥರ ಕೆಲಸ ಮಾಡಬೇಕು, ನಮ್ಮದೊಂದು ಜಮೀನಿನಲ್ಲಿ ನಾವೇ ರಾಜರು ಅಂತಾರೆ. ಏನು ಹೇಳ್ತಾರೆ ಈ ಒಂದು ಬೆಳೆಯ ಬಗ್ಗೆ ನೋಡಿ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಎಲ್ಲಿದ್ದೀವಿ ಗೊತ್ತಾ? ರೈತರ ಜಾತ್ರೆಯಲ್ಲಿ. ವಿದ್ಯಾಕಾಶಿ ಎಂದೇ ಖ್ಯಾತಿಯನ್ನು ಹೊಂದಿದ ಧಾರವಾಡದಲ್ಲಿ ಪ್ರತಿ ವರ್ಷ ಕೃಷಿ ಮೇಳ ನಡೆಯುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೀತಾ ಇದೆ. 2025ರ ರೈತರ ಜಾತ್ರೆ ಅಥವಾ ಕೃಷಿ ಮೇಳದಲ್ಲಿ ಮೊದಲನೆಯ ದಿನ ಹೇಗಿರುತ್ತೆ ಮತ್ತೆ ಏನೆಲ್ಲ ಇಲ್ಲಿ ನೋಡಬಹುದು.
ಎಲ್ಲಿ ಬಂದಿಪ್ಪ ತಮ್ಮ? ರೈತರ ಜಾತ್ರೆಗೆ ರೀ.
ಈ ಒಂದು ಕೃಷಿ ಮೇಳದಲ್ಲಿ ಹಲವಾರು ರೀತಿಯ ಹಸುಗಳು, ಎಮ್ಮೆಗಳು, ಎತ್ತು ಮತ್ತೆ ಕುರಿ, ಮೇಕೆ, ಕೋಳಿ ಮತ್ತೆ ಅನೇಕ ರೀತಿಯ ಬಿತ್ತನೆ ಬೀಜಗಳು, ಕೀಟನಾಶಕ ಔಷಧಿಗಳು, ಕಳೆನಾಶಕ ಔಷಧಿಗಳು ಮತ್ತೆ ರೈತರಿಗೆ ಬೇಕಾಗುವಂತಹ ಹೊಸ ಹೊಸ ಕೃಷಿ ಉಪಕರಣಗಳು, ಹೀಗೆ ಒಂದೊಂದನ್ನೇ ನೋಡ್ತಾ ಹೇಳ್ತಾ ಕೇಳ್ತಾ ಹೋಗೋಣ ಬನ್ನಿ. ಈ ಒಂದು ಕೃಷಿ ಮೇಳಕ್ಕೆ ಭಾರತದ ಅನೇಕ ರಾಜ್ಯಗಳಿಂದ ಜನ ಬರ್ತಾರಂತೆ. ಎಲ್ಲ ಕಡೆಯಿಂದ ಈ ಒಂದು ರೈತರ ಹಬ್ಬಕ್ಕೆ ರೈತರು, ವಿದ್ಯಾರ್ಥಿಗಳು, ಹೀಗೆ ಸರಾಸರಿ 1 ಕೋಟಿಯವರೆಗೆ ಈ 4 ದಿನದ ಅನ್ನದಾತರ ಮೇಳಕ್ಕೆ ಜನ ಸೇರ್ತಾರಂತೆ. ಇದು ಕೃಷಿ ಮೇಳದ ಮೊದಲನೆಯ ದಿನ. ಬೆಳಿಗ್ಗೆ ಆಗಿದ್ದರಿಂದ ಜಾಸ್ತಿ ಜನ ಸೇರಿಲ್ಲ. ಟೈಮ್ ಆಗ್ತಾ ಆಗ್ತಾ ಜನ ಸೇರ್ತಾರೆ. ಇಲ್ಲಿ ಅನೇಕ ವ್ಯಾಪಾರಸ್ಥರು ಇರುತ್ತಾರೆ. ಸರಿಯಾಗಿ ಮಾಹಿತಿಯನ್ನ ಕೇಳಬೇಕಂದ್ರೆ ಜನ ಜಾಸ್ತಿ ಇರೋದ್ರಿಂದ ಅವರು ನಮ್ಮ ಕಡೆ ಅಷ್ಟೇ ನಿಂತು ಮಾಹಿತಿಯನ್ನ ಹೇಳೋಕ್ಕಾಗಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಸರಿಯಾಗಿ ಕೇಳಿ ತಿಳಿಯೋಣ ಬನ್ನಿ. ಇವರು ಪೈನಾಪಲ್ ಆರ್ ಅನಾನಸ್ನಿಂದ ಎಷ್ಟು ಆದಾಯವನ್ನು ಪಡಿಬೋದು, 1 ಎಕರೆಯಲ್ಲಿ ಎಷ್ಟು ಸಸಿ ನೆಟ್ಟರೆ ಎಷ್ಟು ಇಳುವರಿ ಬರುತ್ತೆ, ಇದರಿಂದ ಬರುವ ಆದಾಯ ಮತ್ತೆ ಖರ್ಚು. 1 ಎಕರೆ ಇದ್ರೆ ಈ ತರಹದ ಬಿಸ್ನೆಸ್ ಮಾಡೋದು ಬೆಸ್ಟ್. ಇನ್ನೊಬ್ಬರ ಹತ್ತಿರ ಹೋಗಿ ಯಾಕೆ ಗುಲಾಮರ ಥರ ಕೆಲಸ ಮಾಡಬೇಕು, ನಮ್ಮದೊಂದು ಜಮೀನಿನಲ್ಲಿ ನಾವೇ ರಾಜರು ಅಂತಾರೆ. ಏನ್ ಹೇಳ್ತಾರೆ ಈ ಒಂದು ಬೆಳೆಯ ಬಗ್ಗೆ ನೋಡಿ.
ಸರ್, ನಮ್ದು ಪ್ರಾಪರ್ ಶಿವಮೊಗ್ಗ ಡಿಸ್ಟಿಕ್, ಸೊರಬ ತಾಲೂಕು. ನಾವು ಇವತ್ತು ಪೈನಾಪಲ್ ಪರಿಚಯ ಮಾಡ್ತೀವಿ. ಪೈನಾಪಲ್ ಫ್ರೂಟ್ ಯಾವ ತರ ಬೆಳೆಯೋದು, ಯಾವ ತರ ಬೇಡಿಕೆ ಇದೆ, ಹೆಂಗ್ ಪ್ರೊಡಕ್ಷನ್ ಆಗುತ್ತೆ ಸರ್. ಇದು ಆಕ್ಚುಲಿ ಶಿವಮೊಗ್ಗ ಡಿಸ್ಟಿಕ್ ಬನವಾಸಿಯಲ್ಲಿ ಜಾಸ್ತಿ ತುಂಬಾ ಬೆಳೀತಾ ಇದ್ದಾರೆ. ತುಂಬಾ ಮಾರ್ಕೆಟ್ ಇದೆ. ರೇಟ್ ಎಲ್ಲ ಈಗ ಮಿನಿಮಮ್ ಅಂದ್ರೆ ಈಗ ಹಾಲಿ ರೇಟ್ ಇರೋದು 35 ರೂಪಾಯಿ ರೇಟ್, ಕೆಜಿಗೆ 35 ರೂಪಾಯಿ. ಒಂದು ಹಣ್ಣು 31 2.5ರಿಂದ 3 ಕೆಜಿ ಬರುತ್ತೆ ಸರ್. 2.5ರಿಂದ 3 ಕೆಜಿ ಬರುತ್ತೆ, 3 ಕೆಜಿ ಬರುತ್ತೆ. ಮತ್ತೆ ಇದು ಯಾವುದೇ ಯಾವುದೇ ಮಣ್ಣಲ್ಲಾದ್ರೂ ಬೆಳಿಬೋದು ನೀವು.
ಇದು ಕೆಂಪು ಮಣ್ಣು, ಎರೆ ಮಣ್ಣು ಯಾವುದೇ
ಕೆಂಪು ಮಣ್ಣು, ಎರೆ ಮಣ್ಣು, ಯಾವುದೇ ಮಣ್ಣಾದ್ರೂ ಬೆಳಿಬೋದು. ಜಾಸ್ತಿ ನೀರು ಆಗ್ಬಾರ್ದು, ಆಕ್ಚುಲಿ ಜಾಸ್ತಿ ನೀರು ಆಗ್ಬಾರ್ದು, ಮೀಡಿಯಂ ನೀರು ಸ್ಪ್ರಿಂಕ್ಲರ್ ಮಾಡಿ ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಜಾಸ್ತಿ ನೀರು.
ಆಕ್ಚುಲಿ ಇದಕ್ಕೆ 20 ದಿನಕ್ಕೊಂದ್ಸರಿ ಗೊಬ್ಬರ, ನಿಮ್ಗೆ DAP ಗೊಬ್ಬರ ಬರುತ್ತಲ್ಲ, DAP ಗೊಬ್ಬರ ಮತ್ತೆ ಯಾವುದೇ ತರದ್ದು ಪೋಷಕಾಂಶ ಇರೋ ಗೊಬ್ಬರನ ಹಾ, ಆರ್ಗ್ಯಾನಿಕ್ ಯೂಸ್ ಮಾಡ್ಬೋದು.
ಯಾವ ತರ ಗೊಬ್ಬರ? ಆರ್ಗ್ಯಾನಿಕ್ ನಡೆಯುತ್ತಾ?
ಆರ್ಗ್ಯಾನಿಕ್ ಯೂಸ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನಿಮ್ಗೆ. ಈ ಗೊಬ್ಬರ ಎಲ್ಲ ಯೂಸ್ ಮಾಡಿದ್ರೆ ಬೇಗ ಬರುತ್ತೆ. ಈ ಗೊಬ್ಬರ ಯೂಸ್ ಮಾಡಿ ನೀರಲ್ಲಿ ಹಾಕ್ಬೇಕು. ನೀರಲ್ಲಿ ಹಾಕಿ ನೀವು 20 ದಿನಕ್ಕೆ ಒಂದ್ಸರಿ ನೀವು ಇದು
ಒಂದ್ ಎಕರೆಯಲ್ಲಿ ಎಷ್ಟು ಇಳುವರಿ ಬರುತ್ತೆ?
ಒಂದ್ ಎಕರೆಗೆ ಎಷ್ಟು ಹತ್ತಿ ಮಾಡ್ತೀರಾ?
ಇಳುವರಿ ಒಂದು ಎಕರೆಗೆ, ಹೇಳ್ತೀನಿ ಸರ್. ಈಗ ಒಂದು ಎಕರೆಗೆ ಮಿನಿಮಮ್ 1200 ಸಸಿ ಬರುತ್ತೆ ಸರ್. 1200 ಸಸಿ ಅಂದ್ರೆ ಇಳುವರಿ ಅಂದ್ರೆ ಮಿನಿಮಮ್ ಒಂದು 30ರಿಂದ 35 ಟನ್ನು, 40 ಟನ್ವರೆಗೂ ಬೆಳೀತಾರೆ. ನಮ್ಮ ಕಡೆ ಎಲ್ಲ ಜಾಸ್ತಿನೇ ಬೆಳೀತಾರೆ. ಬೇರೆ ಬೇರೆ ಕಡೆ ಅಂದ್ರೆ ಹೊಸ ಪರಿಚಯ ಅಲ್ಲ, ಒಂದು 30 ಟನ್ ಅಂತೂ ಬೆಳಿಬೋದು ಸರ್. ಆಕ್ಚುಲಿ 30 ಟನ್ ಬೆಳಿಬೋದು. ಈಗ ಹಾಲಿ ರೇಟ್ ಅಂದ್ರೆ 35 ರೂಪಾಯಿ ಇದೆ ಸರ್. ಈಗ ನಮ್ಮಲ್ಲಿ ನಡೀತಾ ಇರೋದು, ನಮ್ಮಲ್ಲಿ ರೈತರಿಂದ ತಗೊಳ್ತಾ ಇರೋದು 30ರಿಂದ 35 ರೂಪಾಯಿ ತಗೊಳ್ತಾ ಇದ್ದಾರೆ.
ಮಾರ್ಕೆಟ್ ರೇಟ್.
ಈಗ ನಿಮ್ ಧಾರವಾಡ ಹುಬ್ಳಿ ಅಂದ್ರೆ ನಿಮ್ಗೆ 50, 60, 70 ರೂಪಾಯಿ ಸಿಗುತ್ತೆ.
ಇವಾಗ ಸಸಿ ನೀವು ಒಂದು ಸಸಿಗೆ ಯಾವ ತರ ರೇಟ್ ಮಾಡಿಕೊಡ್ತೀರಾ?
ನಾವೀಗ ಸಸಿಗೆ ನಾವೀಗ ನಿಮ್ಗೆ ಪರಿಚಯ ಮಾಡ್ತಿದೀವಿ, ನಿಮ್ಗೆ ಆಕ್ಚುಲಿ ನಿಮ್ಗೆ ತೋರ್ಸ್ಕೊಡ್ತಿದೀವಿ. ಇದು ನಿಮ್ಮ ಹತ್ರ ನೀವು ತಗೊಂಡೋಗಿ ಬೆಳಿಬೋದು ಅಂತ ನಿಮ್ಗೆ ಡೌಟ್ ಇರುತ್ತೆ. ನೀವು ತಗೊಂಡೋಗಿ ಬೆಳೆದು ಕೊಟ್ರೆ ನಾವು ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ ಆಕ್ಚುಲಿ ನಾವು ಬೆಳಿಬೋದು ಅಂತ. ಅದಕ್ಕೆ ಜಸ್ಟ್ ಪರಿಚಯ ಮಾಡ್ತಿದೀವಿ. ನಿಮ್ಗೆ ಸಸಿ ಬೇಕಂದ್ರೆ ನಾವು ಕಡಿಮೆ ರೇಟಲ್ಲಿ, ಮಿನಿಮಮ್ ಕಡಿಮೆ ರೇಟಲ್ಲಿ ನಾವು ಕಳಿಸ್ಕೊಡ್ತೀವಿ.
ಇವಾಗ ನೀವು ಹೇಳ್ತಾ ಇದ್ರ 35-40 ಟನ್ ಬರುತ್ತಂತ, ಅದೇ 5-6 ಲಕ್ಷ ಆದಾಯ ಆಯ್ತು.
ಬರುತ್ತೆ, ಆಗುತ್ತೆ ಸರ್.
ಖರ್ಚು ಎಷ್ಟಾಗುತ್ತೆ ಹಾಗಾದ್ರೆ?
ಖರ್ಚು ಮಿನಿಮಮ್ 1 ಲಕ್ಷ, 1 ಲಕ್ಷದ ಒಳಗೆ ಖರ್ಚು ಬರುತ್ತೆ.
1 ಲಕ್ಷದೊಳಗೆ ಖರ್ಚು.
80,000, 80,000ದಿಂದ 90,000, 1 ಲಕ್ಷ, 1 ಲಕ್ಷದ ಒಳಗೆ ನೀವು ಖರ್ಚು ಮಾಡಬೇಕು. ಮಿನಿಮಮ್ 5 ಲಕ್ಷ ಅಂತೂ ನಾವು ನಾರ್ಮಲ್ ಆಗಿ ಹೇಳ್ತಿದೀವಿ. ರೇಟ್ ಒಂದ್ ಕಡೆ ಒಂದ್ಸರಿ 20 ರೂಪಾಯಿ ಇರ್ಬೋದು, 30 ರೂಪಾಯಿ, 40 ಇರ್ಬೋದು, 50 ಇರ್ಬೋದು. ರೇಟ್ ಯಾವ ತರ ಬರುತ್ತಲ್ಲ ಆ ತರ ನಿಮ್ಗೆ ಇದು ಸಿಗುತ್ತೆ.
ಮಾರ್ಕೆಟಿಂಗ್ ಇದನ್ನ ಹೊಳ್ಳಿ ತಗೊಳ್ಳೋರು ಯಾರು?
ಮಾರ್ಕೆಟಿಂಗ್ ಇದು ಜಾಸ್ತಿ ಜಾಸ್ತಿ ಅಂದ್ರೆ ಈಗ ಮಾರ್ಕೆಟಿಂಗ್ ಇದೇ ಇರೋದು ಸರ್. ಈಗ ಎಲ್ಲ ಕಡೆಗೂ ಇದೇ ಮಾರ್ಕೆಟಿಂಗ್.
ಇಲ್ಲ ಇಲ್ಲ, ಇದು ನಾವು ಮಾರ್ಬೇಕಂದ್ರೆ ಯಾವ ತರ ಕಾಂಟ್ಯಾಕ್ಟ್?
ಹುಬ್ಳಿ ಟ್ರಾನ್ಸ್ಪೋರ್ಟ್
ಪ್ರತಿ ಡಿಸ್ಟಿಕ್ ಅಲ್ಲೂ ಇದೆಯಾ?
ಪ್ರತಿ ಎಲ್ಲ ಕಡೆಗೂ ಇರುತ್ತೆ ಸರ್. ಅವರೇ ಬಂದು ಅವರೇ ತಗೊಂಡ್ ಹೋಗ್ತಾರೆ. ನಮ್ಮ ಹತ್ರ ಪೈನಾಪಲ್ ಇದೆ ಅಂತ ಗೊತ್ತಾದ್ರೆ ಸಾಕು, ಅವ್ರು ಬಂದು ತಗೊಂಡು. ನಮ್ ಕಡೆ ಎಲ್ಲ ಮಾರ್ಕೆಟಿಂಗ್ ಇದೆ, ನಿಮ್ ಕಡೆ ಎಲ್ಲ ಬೆಳೀತಾ ಜಾಸ್ತಿ ಬೆಳೀತಾ ಇದ್ರೆ ನಾವೇ ತಗೊಳ್ತೀವಿ, ಬಂದು ತಗೊಂಡು ಹೋಗ್ತಾರೆ. ಆಕ್ಚುಲಿ ಎಲ್ಲ ಜ್ಯೂಸ್ ಕುಡಿತಾರೆ, ಬೆಂಗಳೂರು ಎಲ್ಲ ಕಡೆ ಹೋಗ್ತಾ ಇದೆ ಸರ್.
ನಿಮ್ ಪ್ರಾಪರ್ ಸರ್ವ
ಪ್ರಾಪರ್ ನಮ್ದು ಸೊರಬ, ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕು, ಹಳ್ಳಿ.
ನಿಮ್ದು ಕಾರ್ಡ್ ಏನಾದ್ರು ಇದೆಯಾ? ಕಾರ್ಡ್ ಅಥವಾ ಕಾಂಟ್ಯಾಕ್ಟ್ ನಂಬರ್?
ಕಾರ್ಡ್ ಏನಿಲ್ಲ ಸರ್, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ನೋಡಿ. ನಿಮ್ಮ ಈತ ಯಾವುದೇ ನೆಲದಲ್ಲಾದ್ರೂ ಬೆಳಿಬೋದು, ಚೆನ್ನಾಗಿ ಬರುತ್ತೆ. ಅದೇ ತರ ನೀವು ಬೆಳಿಲಿ, ಎಲ್ಲ ಕಡೆಗೂ ಬೆಳಿಲಿ ಅಂತ ಪರಿಚಯ ಮಾಡ್ತಿದ್ದೀವಿ. ಆಕ್ಚುಲಿ ಈಗ ಸದ್ಯಕ್ಕಂತೂ
ಮೊದ್ಲು ಒಂದ್ ಎರಡು ನಿಮ್ ಹೊಲದಲ್ಲಿ ಹೋಗಿ ಹಾಕೊಳ್ಳಿ, ಬಂದ್ರೆ ಬೇಕಿದ್ರೆ ಪ್ಲಾಂಟೇಶನ್ ಮಾಡಿ ಅಂತ ಹೇಳ್ತಾರೆ.
ಎಸ್ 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 ಈಗ ಸುಮ್ಮನೆ ಈಗ ನಿಮ್ಗೆ ಜಾಸ್ತಿ ಮಾಡಿದ್ರೆ ಡೌಟ್ ಇರುತ್ತೆ. ನಾವು ಮೊದ್ಲು ಮಾಡುವಾಗ ನಮ್ಗೆ ಡೌಟ್ ಇತ್ತು, ಇದು ಬರುತ್ತೋ ಇಲ್ವೋ.
ಲಾಸ್ ಆಗಬಾರ್ದು.
ಬೇರೆ ಬೇರೆ ಕಡೆ ಬೆಳೀತಾ ಇದ್ರು, ಎಲ್ಲಿ ಬೆಳೀತಾ ಇದ್ರು ಗೊತ್ತಾ? ಬನವಾಸಿ, ತವನಂದಿ ಈ ಕಡೆ ಬೆಳೀತಾ ಇದ್ರು. ನಮ್ಗೆ ಡೌಟ್ ಇತ್ತು, ನಮ್ಮಲ್ಲಿ ಬರುತ್ತೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಅದು ತಗೊಂಡ್ ಬಂದು ಸ್ವಲ್ಪ ಒಂದು ಅರ್ಧ ಎಕರೆ ನಾವು ಹಚ್ಚಿದ್ವಿ. ಅರ್ಧ ಎಕರೆ ಹಚ್ಚಿದಾಗ ಚೆನ್ನಾಗ್ ಬಂತು, ನಮ್ಗೆ ಲಾಭ ಸಿಕ್ತು. ಆ ಲಾಭ ಸಿಕ್ಕಿದ್ದಕ್ಕೆ
ಇವಾಗ ಎಲ್ಲಾ ಜನ ಯಾವ ತರ ಥಿಂಕ್ ಮಾಡ್ತಾರೆ, ಇದು ಒಂದೊಂದ್ ತರ ಮಣ್ಣಲ್ಲಿ ಬೆಳೆಯೋದಿಲ್ಲ ಅಂತ ಈ ಕಡೆ ಎಲ್ಲ ಮಾಡಲ್ಲ ಸರ್ ಇದು.
ಇದು ಆಕ್ಚುಲಿ ಇದು ಸರ್ ಮೊದ್ಲು ಹೊರ ದೇಶದಲ್ಲಿ ಬೆಳೀತಾ ಇದ್ರು, ಅದ್ ನಮ್ ದೇಶದಲ್ಲಿ ಈಗ ಬೆಳೀತಾ ಇದಾರೆ.
ಕ್ಲೈಮೇಟ್
ಈಗೆಲ್ಲ ಅದಕ್ಕೆ ಪರಿಚಯ ಮಾಡ್ತಿದೀವಿ, ನಿಮ್ಗೆ ಗೊತ್ತಾಗ್ಲಿ ಅಂತಾನೆ ನಾವು ತೋರಿಸ್ತಿದೀವಿ.
ಯಾವ ಕ್ಲೈಮೇಟ್ ಸೂಕ್ತ ಇದಕ್ಕೆ?
ಕ್ಲೈಮೇಟ್ ಈಗ ಮಳೆಗಾಲ ಮುಗೀತಲ್ಲ ಸರ್, ಈಗ ಸಸಿ ಬರ್ತಾ ಇರುತ್ತೆ. ಈಗ ನೋಡಿ, ಇದು ಕಾಯಿ, ಈ ಕಾಯಿ ಹಣ್ಣು ಆದ ತಕ್ಷಣ ಇದು ಕಟ್ ಮಾಡ್ತೀವಿ. ಈ ಕಟ್ ಮಾಡಿದ ತಕ್ಷಣ ಇಲ್ಲಿ ಮರಿ ಇದೆ ನೋಡಿ, ಈ ತರ ಮರಿ, ಇದು ಮರಿ. ಮತ್ ನೀವು ಇದನ್ನ ಹಚ್ಚಿದಿರ, ಇದನ್ನ ಹಚ್ಚಿ ಇದು ಯಾರೋ ಅಂದ್ರು ಇದು ಹಚ್ಚಿದ್ರೆ ನಂದು ಇನ್ನೂ ಒಂದ್ ವರ್ಷ ಆಯ್ತು ಹಣ್ಣೆ ಬಿಟ್ಟಿಲ್ಲ ಅಂದ್ರೆ ಇದು ವೇಸ್ಟ್, ಇದು ಹೂವು ಅಷ್ಟೇ. ಇದು ಸಸಿ ಇದೆಯಲ್ಲ, ಇದು ಮಿನಿಮಮ್ ಇದು ಕಟ್ ಮಾಡಿದ್ಮೇಲೆ 4ರಿಂದ 5 ಸಸಿ.
ಈ ಊರ್ ಸೈಡ್ ಅಲ್ಲಿ ಮಾರಕ್ ಬರ್ತಾರೆ ಅವ್ರು, ಅದನ್ನೇ ಹಚ್ಚೋದು ಎಲ್ರು ಮನೆಯಲ್ಲಿ ಹಚ್ತಾರೆ.
ಅದು ಗೊತ್ತಾಗಲ್ಲ ಅವ್ರಿಗೆ, ಯಾರಿಗೂ ಗೊತ್ತಿಲ್ಲ ಆಕ್ಚುಲಿ.
ಇದು ಕಟ್ ಮಾಡಿ ಹಚ್ಚಿದ್ರೆ ಇದು ಬೆಳೆಯಲ್ಲ ಅಲ್ಲ ಸರ್ ಇದು?
ಅದು ಬರಲ್ಲ ಸರ್, ಅದು ಹೂವು ಅಷ್ಟೇ. ಆಕ್ಚುಲಿ ಈ ಸಸಿ ಇದೆಯಲ್ಲ, ಈ ತರದ್ದು 4ರಿಂದ 5 ಸಸಿ ಬರುತ್ತೆ ಸರ್. ಮಿನಿಮಮ್ 4 ಸಸಿ ಬಂದೇ ಬರುತ್ತೆ.
ಎಷ್ಟು ಬೀಳೋದು
ಇದು ಒಂದು ಸಸಿಲಿ ಒಂದೇ ಒಂದೇ ಹಣ್ಣು ಬೆಳೆಯುತ್ತೆ ಸರ್?
ಯಾವ್ದು ಸರ್? ಹಾ, ಒಂದು ಸಸಿಗೆ ಒಂದೇ ಹಣ್ಣು ಬರುತ್ತೆ ಸರ್. ಮತ್ತೆ 4 ಸಸಿ ಬರುತ್ತೆ, 4 ಸಸಿ ಬರುತ್ತೆ. ಆ ಸಸಿನ ನೀವು ಪ್ಲಾಂಟೇಶನ್ ಮಾಡ್ಬೋದು. ಮತ್ತೆ ಅದಕ್ಕೆ ಬೇಡಿಕೆ ಜಾಸ್ತಿ ಇದೆ. ಈಗ ಕೊಳ್ಳೋರು, ಈಗ ನಾವು ಕೊಂಡ್ಕೊಂಡು ತಂದಿದೀವಿ, ಕೊಂಡ್ಕೊಂಡು ತಂದು ಬೇರೆ ಕಡೆ ಸೇಲ್ ಮಾಡ್ತೀವಿ.
ಇವಾಗ ಕಟ್ ಮಾಡ್ಕೊಂಡು ನೀವು ಮಾರಕ್ ತಂದಿದ್ದೀರ.
ಹಾ, ನಾವು ಪರಿಚಯ ಮಾಡಕ್ ತಂದಿದೀವಿ, ನಾವು ಬೆಳಿತಿದೀವಿ, ಬೇರೆ ಕಡೆಯಿಂದನೂ ತರ್ತೀವಿ ನಾವು. ಇಲ್ಲ, ನಾವೀಗ ಜಸ್ಟ್ ಹಾಕಿದೀವಿ. ಯಾವುದೇ ತರ ಮಣ್ಣಾದ್ರೂ ಬರುತ್ತೆ ಸರ್.
ಕಾಂಟ್ಯಾಕ್ಟ್ ನಂಬರ್
ಜಾಸ್ತಿ ಹಸಿ ಮಾಡಬಾರ್ದು. ಸ್ವಲ್ಪ ಈಗ ಆ ಕಡೆ ಕಬ್ಬು ಬೆಳಿತಿರಲ್ಲ, ಕಬ್ಬು ಬೆಳಿತಾ ಇದ್ರೆ ತೋರಿಸಿದ್ದಾರೆ, ಅದೇ ತರ ಓಣಿ ಹೊಂಡ ಹೊಂಡ ಮಾಡಿ ಹಚ್ಚಿ ಅದಕ್ಕೆ ಮಣ್ಣು ಏರಿಸ್ಬೇಕು. ಹೈಟ್ ಮಣ್ಣು ಕೊಟ್ಟು 20-20 ದಿನಕ್ಕೊಂದ್ಸರಿ ಗೊಬ್ಬರ ಹಾಕ್ತಾ ಇರ್ಬೇಕು. ಗೊಬ್ಬರದ ನೀರ್ ಮಾಡ್ತಾರಲ್ಲ, ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ತಾ ಇರ್ಬೇಕು.
ಅಣ್ಣ, ಇದು ಒಂದ್ ಎಕರೆ ಒಳಗ ಎಷ್ಟು ಆದಾಯ ಬರ್ಬೋದು ಇದು?
ಅದೇ ಹೇಳಿದ್ನಲ್ಲ ಸರ್, ಅಂದಾಜು ನಾರ್ಮಲ್ ಆಗಿ ನಾವು 89,000 1 ಲಕ್ಷ ಖರ್ಚು ಮಾಡ್ತೀವಿ, 1 ಲಕ್ಷದೊಳಗೆ ಖರ್ಚು ಮಾಡ್ತೀವಿ.
ಮಾಡಿದ್ರೆ ನಮಗೆ ಪ್ರಾಫಿಟ್?
ಪ್ರಾಫಿಟ್ 5 ಲಕ್ಷ ಬಂದೇ ಬರುತ್ತೆ, 4ರಿಂದ 5 ಲಕ್ಷ ನಾರ್ಮಲ್ ಬಂದೇ ಬರುತ್ತೆ. ರೇಟ್ ಜಾಸ್ತಿ ಇದ್ರೆ ಇನ್ನೂ, ನಾನು ಸುಮ್ಮನೆ 5 ಲಕ್ಷ ಸುಮ್ಮನೆ ಹೇಳ್ತಿದ್ದೀನಿ, ಜಾಸ್ತಿನೇ ಬರುತ್ತೆ.
ಹಾ ಹಾ
ನಾವ್ ಹಂಗೆ ಹೇಳ್ಬಾರ್ದು, ಒಂದ್ಸರಿ ರೇಟ್ ಜಾಸ್ತಿ ಇರುತ್ತೆ, ಒಂದ್ಸರಿ ಕಡಿಮೆ ಇರುತ್ತೆ.
ಅಂದ್ರೆ 1 ಲಕ್ಷ ಖರ್ಚು ಮಾಡಿದ್ರೆ 4 ಲಕ್ಷ ಆದಾಯ ಇದ್ರದ್ದು ಒಂದ್ ವರ್ಷದಲ್ಲಿ.
4 ಲಕ್ಷಕ್ಕೆ ಆದಾಯ ಬಂದೇ ಬರುತ್ತೆ. ಯಾವುದೇ ಸದ್ಯದವರೆಗೂ ಈಗ ಎಲ್ಲ ಕಡೆಗೂ ಬೆಳೀತಾ ಇಲ್ಲಲ್ಲ, ಯಾವುದೇ ರೋಗ ಯಾವ್ದು ಇಲ್ಲ. ಆಕ್ಚುಲಿ ಹುಳ ಯಾವ್ದು ಬರೋದೇ ಇಲ್ಲ.
ಇದಕ್ಕೆ ಮತ್ತೆ ಹುಳ ಅದು ಹತ್ತೋದು ಆ ತರ?
ಅದನ್ನ ಹಾಕಿದ್ಮೇಲೆ ಬೆಳೆ ಬಂದೇ ಬರುತ್ತೆ. ಅದಕ್ಕೆ ಖುಷಿಯಿಂದ ಜನ ಮಾಡ್ತಾ ಇದಾರೆ.
ಹಾ
ನಮ್ಗೆಲ್ಲ ಲಾಭ ಸಿಕ್ಕಿದೆ, ನಾವು ಮಾಡ್ತಾನೆ ಇದೀವಿ. ಈಗ
ಹಾ
ಅಣ್ಣ, ಕಾಂಟ್ಯಾಕ್ಟ್ ನಂಬರ್ ಕೊಡಿ.
ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ ಸರ್, ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ ಸರ್, ಮೊಬೈಲಲ್ಲಿ ತಗೊಳ್ಳಿ.
ಹಾಂ, ಬೈಕ್.
7090 7090955516. ಓಕೆನಾ ಸರ್? ಆಯ್ತು, thank you sir.
1 ಎಕರೆ ಜಮೀನಿದ್ರೆ ಈ ತರಹದ ಬೆಳೆಯನ್ನು ಬೆಳೆದು ಆರಾಮಾಗಿ ದುಡಿದು 4ರಿಂದ 5 ಲಕ್ಷ ದುಡ್ಡು ಮಾಡ್ಬೋದು ನೋಡ್ರಿ. ಇದಕ್ಕೆ ಜಾಸ್ತಿ ನೀರು ಬೇಕಿಲ್ಲ. ಸುಮ್ಮನೆ ಬೆಂಗಳೂರಂತ ನಗರಗಳಿಗೆ ಹೋಗಿ 15,000ಕ್ಕೆ ಕತ್ತೆ ತರ ಯಾಕೆ ದುಡಿಬೇಕು? 1 ಎಕರೆ ಹೊಲ ಇದ್ರೆ ಆಕಳನೋ ಎಮ್ಮಿನೋ ಇಲ್ಲ ಈ ತರಹದ ಒಳ್ಳೆಯ ಬೆಳೆ ಬೆಳ್ಕೊಂಡು ರಾಜನ್ ತರ ಇರ್ಬೋದಲ್ವಾ? ಯಾರಾದ್ರೂ ನಿಮ್ಮ ಹೊಲಗಳಲ್ಲಿ ಪೈನಾಪಲ್ ಆರ್ ಅನಾನಸ್ ಬೆಳಿಬೇಕು ಅನ್ಕೊಂಡ್ರೆ ಇವರು ಕಡಿಮೆ ದುಡ್ಡಿನಲ್ಲಿ ಕೊಡ್ತಾರಂತ. ಈ ಡಿಸ್ಪ್ಲೇ ಮೇಲೆ ಇವ್ರ ನಂಬರ್ ಐತಿ, ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಏನಾದ್ರೂ ಕೇಳಿ ತಿಳ್ಕೊದಿದ್ರೆ ಕೇಳಿ ತಿಳ್ಕೊರಿ. ಇಷ್ಟೇ ಅಲ್ಲ, ಇದು ಕೃಷಿ ಮೇಳದ ಒಂದು ಸಣ್ಣ ತುಣುಕು ಅಷ್ಟೇ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಏನಿದೆ ಅಂತ ನೋಡೋಣ. ಮತ್ತೆ ಸಿಗೋಣ. ಬಾಯ್.